Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸೊ 10:30 ಆಗ್ತಾಯಿದೆ. ಸ್ವಲ್ಪ ನಾನು ಇವತ್ತು ಸ್ವಲ್ಪ ಲೇಟ್ ಮಾಡಿ ಎದ್ದಿರೋದು. ಸೊ ಊರಿಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆ್ಯಕ್ಚುಲಿ ಡೈಲಿ ಬೆಳಿಗ್ಗೆ ಎದ್ದು ಕೆಲಸ ಮಾಡೋದಿದ್ದೇ ಇರುತ್ತೆ ಅಂತ ಅಂದ್ಕೊಂಡು, ಸೊ ಇಲ್ಲಿ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಲೇಟ್ ಮಾಡಿ ಹೇಳ್ತೀನಿ. ಸೊ ಹಾಗಾಗಿ ನಾನು ಇವಾಗ ಅಂದರೆ 1 ಅವರ್ ಆಯ್ತು ಅಷ್ಟೇ ಎದ್ಬಿಟ್ಟು. ಸೊ ಎದ್ದು ಫ್ರೆಶ್ ಅಪ್ ಆಗಿ ಅಮ್ಮನ್ನು ಕೂಡ ರೆಡಿ ಮಾಡಿಸಿ ಅವ್ರ ಅಜ್ಜಿ ಮನೆಗೆ ಕಳಿಸಿದ್ದೀನಿ. ಸೊ ನಾಷ್ಟ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ನಾನು ಈಗ ರೆಡಿ ಆಗಿದ್ದೀನಲ್ವ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮತ್ತು ಈ ಬ್ಲಾಗ್ ನಾನು ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ನಾನು ಕೂಡ ರೆಡಿಯಾಗಿ ಹೋಗ್ಬೇಕನ್ನೋಷ್ಟೊತ್ತಿಗೆ ಅಪ್ಪು ಅಮ್ಮು ಕೂಡ ಅತ್ತೆ ಮನೆಯಿಂದ ಬಂದರು. ಸೊ ಬಂದಮೇಲೆ ಹೊರಗಡೆ ಆಟ ಆಡ್ತೀನಿ ಅಂತ ಹೇಳಿದರು. ಹಾಗಾಗಿ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಅಮ್ಮಿಗೆ ಯಾವಾಗಲೂ ಕೆಳಗಡೆ ಹೋಗಬೇಕು ಅಂದರೆ ನಮ್ಮಮ್ಮನ ಮನೆಗೆ ಹೋಗಬೇಕು, ಅಲ್ಲೇ ಆಟ ಆಡಬೇಕು ಅನ್ನೋದು ತುಂಬ ಆಸೆ. ಸೊ ಯಾರಿಗಾದ್ರೂ ವೇಟ್ ಮಾಡ್ತಾಯಿದ್ವಿ ಅಂದರೆ ನಮ್ಮ ಮನೆಗೂ ನಮ್ಮಮ್ಮನ ಮನೆಗೂ ಸ್ವಲ್ಪ ದೂರ ಇದೆ ಅಲ್ವಾ. ಸೊ ಹಾಗಾಗಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ಯಾವುದಾದ್ರೂ ಗಾಡಿ ಇತ್ತು ಅಂತಂದರೆ ಕಳಿಸ್ಬೇಕು ಅಂತ ನಮ್ಮ ಅತ್ತೆ ನೋಡ್ತಾಯಿದ್ರು. ನಮ್ಮ ಮನೆಗೂ ಕೂಡ ಕೆಲವೊಬ್ಬರು ಕೆಲ್ಸಕ್ಕೆ ಬರೋರಿದ್ರಲ್ವ, ಆವಾಗಲೂ ಕೂಡ ಗಾಡಿ ಬೇಕಾಗುತ್ತೆ. ಹಾಗಾಗಿ ಸೊ ಅವ್ರಿಗೋಸ್ಕರ ನಾವು ನಮ್ಮ ಗಾಡಿನ ಕೊಟ್ಟು ಕಳ್ಸೋಕ್ಕಾಗಲ್ಲ. ಸೊ ಯಾರಾದರೂ ಬಂದರೆ ಕೊಟ್ಟು ಕಳಿಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಗಾಡಿ ಕೂಡ ಬಂದುಬಿಟ್ಟು ಅವರೂ ಕೂಡ ಹೋದರು. ಇನ್ನು ನಮ್ಮ ಅತ್ತೆ ಕೂಡ ಕರೀತಾಯಿದ್ರು ಮನೆಗೆ ಬೇಗ ಬಾ ಅಂಥೇಳಿ. ನಾಷ್ಟ ಮಾಡಿದರು ಅಂದರೆ ಕರೀತಾರೆ. ಅವರಿಗೆ ಇಷ್ಟ ಏನೋ ಕರೆದು ತಿನ್ನಿಸ್ಬೇಕು ಉಣಿಸ್ಬೇಕು ಅಂಥೇಳಿ ತುಂಬ ಆಸೆ ಇರುತ್ತಲ್ವ ಕೆಲವೊಬ್ಬರಿಗೆ. ಅದೇ ರೀತಿಯಾಗಿ ನಮ್ಮ ಅತ್ತೆ ಕೂಡ ಕರೆದ್ರು. ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಸ್ವಲ್ಪನೇ ದೂರ ಇದೆ. ನಾವು ಹೊಲಕ್ಕೆ ಹೋಗ್ತೀವಲ್ವ, ಅದೇ ರೂಟಲ್ಲಿ ನಮ್ಮ ಅತ್ತೆ ಮನೆ ಕೂಡ ಇರೋದು. ನಮಗೆ ಹೊಲಕ್ಕೆ ಹತ್ತಿರ ಆಗುತ್ತೆ. ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಮ್ಮ ಅತ್ತೆ ಮನೆ ಕೂಡ ಬಂದುಬಿಡ್ತು. ಇದೇ ನಮ್ಮ ಅತ್ತೆ ಮನೆ. ಹಳ್ಳಿ ಮನೆ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಸೊ ಅವ್ರು ಕರೆಯೋದು ಹೆಚ್ಚ, ನಾವು ಹೋಗೋದು ಹೆಚ್ಚ, ಹೌದಲ್ವಾ? ಯಾರು ಕರೆದಿರ್ತಾರೋ ಅವ್ರ ಮನೆಗೆ ಹೋಗಬೇಕು, ಯಾರು ಕರೆಯಲ್ಲೋ ಅವ್ರ ಮನೆಗೆ ಹೋಗಬಾರ್ದು. ಸೊ ಹಾಗಾಗಿ ನಾನು ಕೂಡ ಹಾಗೆ, ನೀವು ಹಾಗೆ ಅಂತ ಅನ್ಕೋತೀನಿ. ನಮ್ಮ ಅತ್ತೆ ಬರೋಷ್ಟೊತ್ತಿಗೆ ಇಡ್ಲಿ ಮಾಡಿದರು. ನಮ್ಮ ಅತ್ತೆದೇನೋ ಒಂದು ಟೆನ್ಷನ್ ಅಂದರೆ ಮಾಡೋದೇನೋ ಮಾಡಿಬಿಟ್ಟಿದ್ದಾರೆ, ಇಡ್ಲಿ ಚೆನ್ನಾಗೇ ಬಂದೇ ಇಲ್ಲ, ಏನೋ ಮಿಸ್ ಆಗಿದೆ ಅಂತೇಳಿ ಹೇಳ್ತಾಯಿದ್ರು. ನಮ್ಮತ್ತೆ ನನಗೆ ತಿನ್ನೋದಕ್ಕೆ ಕೊಡೋದು ಕೂಡ ಮುಜುಗರ ಪಡ್ತಾಯಿದ್ರು, ಯಾಕೋ ಈ ಥರ ಬಂದಿದೆ ನನಗೆ ಗೊತ್ತಾಗ್ತಾ ಇಲ್ಲ ಅಂಥೇಳಿ. ಯಾಕಂದರೆ ನಮಗೆಲ್ಲ ಗೊತ್ತಿರುತ್ತೆ ಏನೇನು ಹಾಕಿ ಮಿಕ್ಸ್ ಮಾಡಿ ಮಾಡಬೇಕು ಅನ್ನೋದನ್ನು, ಅವ್ರಿಗೆ ಗೊತ್ತೇ ಇಲ್ಲಲ್ವ. ಹಾಗಾಗಿ ನನಗೆ ಗೊತ್ತಿರೋಂಥ ಸಜೆಷನ್ ಅವರಿಗೆ ಹೇಳಿದೆ. ಅವರು ಕೂಡ ನೆಕ್ಸ್ಟ್ ಟೈಮ್ ಮಾಡಿದ್ವಿ ಅಂದರೆ ಇದೇ ಥರ ಮಾಡ್ತೀನಿ ಅಂತ ಕೂಡ ಹೇಳಿದರು. ಆದರೂ ಕೂಡ ಪರವಾಗಿಲ್ಲ, ನಾನು ಅದನ್ನೇ ತಿಂದು ಬಂದಿದ್ದೀನಿ. ಯಾಕಂದರೆ ಅವ್ರು ಮಾಡಿ ಕರೆದಿದ್ರಲ್ವ, ಹಾಗೆ ಬಿಟ್ಟು ಬಂದರೆ ಅವ್ರ ಮನಸ್ಸಿಗೆ ಕೂಡ ನೋವಾಗುತ್ತೆ ಅಂತ ಅಂದ್ಕೊಂಡು ಸೊ ನಾನು ಕೂಡ ನಾಷ್ಟ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ಹಾಗೆ ಕಾಲ್ ಕೂಡ ಬಂತು, ಕೆಲ್ಸಕ್ಕೆ ಬಂದಿದ್ದಾರೆ ಅಂಥೇಳಿ. ಹಾಗಾಗಿ ಬೇರೆ ಕಡೆ ಹೋಗಬೇಕು, ಒಂದು ಫಂಕ್ಷನ್ ಇದೆ ಅಂತ ಅಂದ್ನಲ್ವ, ಆ ಕಡೆ ಹೋಗಬೇಕು ಅಂತ ಅಂದ್ಕೊಂಡೆ. ಇನ್ನು ಮನೆಯಲ್ಲಿ ಇರಲೇಬೇಕು, ಯಾಕಂದರೆ ಕೆಲವೊಂದು ಕೆಲಸಗಳನ್ನು ಹೇಳಿದರೆ ಮಾಡ್ತಾರೆ, ಕೆಲವೊಂದು ಕೆಲಸಗಳು ಮಾಡೋದೇ ಇಲ್ಲ. ಹಾಗಾಗಿ ಎದುರು ಕುಂತ್ಕೊಂಡು ನಾವು ಮಾಡಿಸ್ಬೇಕಾಗತ್ತೆ. ಸೊ ಹಾಗಾಗಿ ಕೆಲವೊಂದು ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿದರು. ಬಟ್ ಇನ್ನೂ ಕೆಲವೊಂದು ಬಿಟ್ಟಿದ್ರಲ್ವ, ಅದನ್ನು ಹೇಳಿ ಹೇಳಿ ಮಾಡಿಸ್ತಾ ಇದ್ವಿ. ಕೆಲವೊಂದು ಕಡೆಗೆ ನಮಗೆ ಕಾರ್ನರ್ಗೆ ಪರ್ಸ್ಗಳನ್ನು ಹಾಕಬೇಕಾಗಿತ್ತು. ಸೊ ಅದನ್ನು ಕೂಡ ಹೇಳಿ ಮಾಡಿಸ್ತಾ ಇದ್ವಿ. ಇನ್ನು ನಮ್ಮ ಅತ್ತೆಗೆ ಗೊತ್ತಾಗಲ್ಲ ಅಲ್ವಾ, ಸೊ ನನಗೆ ಗೊತ್ತಾಗುತ್ತೆ, ಹಾಗಾಗಿ ನಾನೇ ಹೇಳಿ ಮಾಡಿಸ್ತಾ ಇದ್ದೆ. ಸುಮ್ಮನೆ ನಮ್ಮ ಅತ್ತೆ ಅವ್ರು ಹೇಗೆ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ ಅಂಥೇಳಿ ನೋಡ್ಕೊಂಡು ನಿಂತ್ಕೊಂಡಿದ್ರು. ಅವರಿಗೆ ರೊಟ್ಟಿ ಕಲ್ಲು ಬೇಕಾಗಿತ್ತು ರೌಂಡ್ ಶೇಪಾಗಿ, ಅದನ್ನು ಕೂಡ ಹೇಳಿ ಮಾಡಿಸಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗ್ರ್ಯಾನೈಟಿಂದ ಮಾಡಿಸಿದ್ದೀವಿ. ಅವರಿಗೆ ಗ್ರ್ಯಾನೈಟಿಂದ ಮಾಡಿಸ್ಬೇಕು ಅಂಥೇಳಿ ತುಂಬ ಇಷ್ಟ ಆಯ್ತಲ್ವ, ಹಾಗಾಗಿ ಮಾಡಿಸಿದ್ವಿ.
ಫ್ರೆಂಡ್ಸ್, ಈಗ ನಾನು ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಏನೇನು ಕೆಲಸ ಆಯಿತು ಅಂಥೇಳಿ ಬ್ಯಾಕ್ ಟು ಬ್ಯಾಕ್ ನೀವೇ ನೋಡಿದ್ದೀರಾ. ಹಾಗೆ ಸೊ ಇವತ್ತು ಮಧ್ಯಾಹ್ನ ಕೂಡ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, because ಕೆಲಸ ತುಂಬ ಇತ್ತಲ್ವ. ಸೊ ಅವರಿಗೆ ಎಲ್ಲ ಕೈಯಲ್ಲಿ ಕೊಡೋದ್ರಿಂದ ಮೇಲೆ ಹೋಗೋದು, ಕೆಳಗೆ ಬರೋದು, ಹೊರಗೆ ಹೋಗೋದು, ಸೊ ಇದೇ ಕೆಲಸ ಆಗಿಬಿಟ್ಟಿತ್ತು. ಹಾಗೆ ಅವರಿಗೆ ಅವಾಗವಾಗ ಟೀ ಮತ್ತು ಊಟ ಕೂಡ ಮಾಡಿಕೊಡೋದಿತ್ತಲ್ವ. ಸೊ ಊಟ ನಮ್ಮ ಕಡೆಗೆ ಇತ್ತು. ಸೊ ಇಷ್ಟು ಕೆಲಸ ಮಾಡೋದ್ರಲ್ಲಿ ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ನೈಟ್ಗೆ ಬೆಳಿಗ್ಗೆದು ಸ್ವಲ್ಪ ಊಟ ಎಲ್ಲ ಇದೆ, ಹಾಗಾಗಿ ನೈಟ್ ಏನು ಊಟ ಮಾಡ್ಕೋತಾ ಇಲ್ಲ. ಸೊ ನಮ್ಮ ಅತ್ತೆಗೆ ನಮಗೂ ಕೂಡ ಎಲ್ರಿಗೂ ಬಜ್ಜಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಅದನ್ನೇ ಇಷ್ಟಪಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರನ್ನೂ ಕೇಳ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಬಜ್ಜಿ ಇಷ್ಟ ಅಂತ ಹೇಳಿ. ಸೊ ಹಾಗಾಗಿ ನಾನು ಬಜ್ಜಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಬಜ್ಜಿ ಮಾಡಿದ್ರೆ ಎಲ್ಲರೂ ಆರಾಮ್ಸೆ ತಿಂತಾರೆ, ಯಾಕಂದರೆ ಅಷ್ಟು ಚೆನ್ನಾಗಿ ಇರುತ್ತಲ್ವ. ಸೊ ಹಾಗಾಗಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡ್ತಾ ಇಲ್ಲ. ಸೊ ನಾರ್ಮಲಾಗಿ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಬಳಸಿಬಿಟ್ಟು ನಾನು ಬಜ್ಜಿ ಮಾಡ್ಕೋತಾ ಇದ್ದೀನಿ. ಸೊ ಈ ಬಜ್ಜಿ ಮಾಡೋದ್ರಿಂದ ಅಂದರೆ ಜಾಸ್ತಿ ಕೊಲೆಸ್ಟ್ರಿಕ್ ಏನೂ ಇರೋದಿಲ್ಲ, ಈಸಿಯಾಗಿ ಎಷ್ಟು ಬೇಕಾದರೂ ತಿನ್ಬೋದು. ಇನ್ನು ಹೊರಗಡೆ ಹೋಗಿ ನಾವು ಬಜ್ಜಿ ಎಲ್ಲ ತೊಗೊಂಡು ಬರ್ತೀವಿ. ಸೊ ಅಲ್ಲಿ ಆಯಿಲ್ ಯಾವ್ದು ಯೂಸ್ ಮಾಡಿರ್ತಾರೋ, ಹಾಗೆ ಹಿಟ್ಟು ಕೂಡ ಅಷ್ಟು ಸರಿಯಾಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಹಾಗಾಗಿ ನಾವು ಯೂಸ್ವಲಿ ಮನೆಯಾಗೆ ಮಾಡ್ಕೊಂಡಿರ್ತೀವಲ್ವ, ಸೊ ಆರಾಮ್ಸೆ ಆಗಿ ತಿನ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಈಗ ಪಟ ಪಟ ಅಂಥೇಳಿ ಬಜ್ಜಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಸೊ ನಮ್ಮ ಅತ್ತೆ ಎಲ್ಲ ಹೋಳಿಟ್ಟಿದ್ದಾರೆ. ಸೊ ಅವರು ಜಾಸ್ತಿ ಈರುಳ್ಳಿ ಯೂಸ್ ಮಾಡ್ತೀವಿ, ಯಾಕಂದರೆ ಈರುಳ್ಳಿ ಅಂದರೆ ಅವರಿಗೆ ತುಂಬ ಇಷ್ಟ ಅಲ್ವ, ಹಾಗಾಗಿ ಈರುಳ್ಳಿಯನ್ನು ಯೂಸ್ ಮಾಡ್ತೀವಿ. ಸೊ ಎಲ್ಲವನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ನಾನು ಜಸ್ಟ್ ಕಲಿಸ್ಕೊಂಡು ಯಾವ ರೀತಿ ಕಲಿಸ್ಕೊಳ್ಳೋದು, ಅದಕ್ಕೆ ಏನೆಲ್ಲ ಬಳಸಬೇಕು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಓಕೆನಾ? ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇನ್ನು ಹಿಟ್ಟೆಲ್ಲ ಸೋಸ್ಕೋಬೇಕಲ್ವಾ? ಬಿಫೋರ್ ನಾನು ಮನೇಲಿರುವಂಥ ಇಂಗ್ರೀಡಿಯೆಂಟ್ಸನ್ನೇ ಬಳಸಿಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಸೊ ಏನೇನು ಕಲಿಸ್ತೀನಿ, ಏನೇನೆಲ್ಲ ಹಾಕ್ತೀನಿ, ಸೊ ನಿಮಗೂ ಕೂಡ ತೋರಿಸ್ತೀನಿ. ಸೊ ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮೊದಲಿಗೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದು ಸೋಸ್ಕೋಬೇಕು ನೀಟಾಗಿ.
ಕಡಲೆ ಹಿಟ್ಟನ್ನು ಮೊದಲಿಗೆ ನೀಟಾಗಿ ಸೋಸ್ಕೊಳ್ಬೇಕು. ಕೆಲವೊಂದು ಹುಳುಗಳು ಬರುತ್ತೆ, ಕೆಲವೊಂದು ಚಿಕ್ಕ ಚಿಕ್ಕ ಕ್ರಿಮಿಗಳು ಕೂಡ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಹಿಟ್ಟು ತೊಗೊಂಡು ಬಂದ್ರೂ ಅದು ನೀಟಾಗಿ ಸೋಸ್ಕೋಬೇಕು. ಇನ್ನು ಅದಾದಮೇಲೆ ಅದಕ್ಕೆ ಸ್ವಲ್ಪ ನಾನು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟು ಆ್ಯಡ್ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇನ್ನು ನೀವು ಜಾಸ್ತಿ ಈರುಳ್ಳಿ ಬಳಸೋರಾದರೆ ಒಂದು 2ರಿಂದ 3-4 ಈರುಳ್ಳಿಯನ್ನು ಹಾಕ್ಬೋದು. ಕೆಲವೊಬ್ಬರು ಈರುಳ್ಳಿ ಕಮ್ಮಿ ತಿಂತಾರಲ್ವ, ಅವರು ಬೇಕಾದರೆ ಕಮ್ಮಿ ಹಾಕ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿದ್ದೀನಲ್ವ ಈರುಳ್ಳಿ. ಇದಕ್ಕೆ ನಾನು ಸ್ವಲ್ಪ ಅಜ್ವಾನ್ ಹಾಕ್ಕೊಳ್ತಾ ಇದ್ದೀನಿ. ಅಜ್ವಾನ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಅರಿಶಿನಾನ ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೋ ಸಾಲ್ಟ್ ಅಷ್ಟು ಕ್ವಾಂಟಿಟಿಯಲ್ಲಿ ಯೂಸ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನಾನ ಯೂಸ್ ಮಾಡ್ತಾಯಿದ್ದೀನಿ. ಇದು ಹೊರಗಡೆ ತಂದಿರುವಂಥ ರೆಡಿಮೇಡ್ ಅರಿಶಿನ ಅಲ್ಲ, ಮನೆಯಲ್ಲೇ ಜಜ್ಜಿ ಮಾಡಿರುವಂಥ ಅರಿಶಿನ. ಸೊ ನಾವು ಮನೆಯಲ್ಲಿ ಅದನ್ನೇ ಬಳಸ್ತೀವಿ. ಒಂದು ಟೇಬಲ್ ಸ್ಪೂನಷ್ಟು ನಾನು ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಹೊರಗಡೆಯಿಂದ ರೆಡಿಮೇಡ್ ತೊಗೊಂಡು ಬಂದಿರೋದಿಲ್ಲ, ಕಲ್ಲಿಂದ ಜಜ್ಜಿ ಮಾಡ್ಕೊಂಡಿರೋದು. ನಾನು ಇಲ್ಲಿ ಖಾರದ ಪುಡಿಯನ್ನು ಸ್ವಲ್ಪ ಯೂಸ್ ಮಾಡಿ ಅದಕ್ಕೆ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರಲ್ವ, ಹಾಗಾಗಿ ಒಂದು 2ರಿಂದ 3-4 ಅಷ್ಟು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡಬೇಕು. ಸೊ ನೀವು ಹಸಿಮೆಣಸಿನ್ಕಾಯಿ ಇಷ್ಟಪಡ್ತಿಲ್ಲ ಅಂತಂದರೆ ಖಾರದ ಪುಡಿಯನ್ನು ಜಾಸ್ತಿ ಯೂಸ್ ಮಾಡ್ಕೋಬೋದು. ಸೊ ಇಷ್ಟು ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ನೀರು ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ. ಆಗಲೇ ಬಜ್ಜಿ ಮಾಡ್ಕೊಳ್ಳೋರಾದರೆ ಈರುಳ್ಳಿಯನ್ನು ಹಾಕಿ, ಸ್ವಲ್ಪ ನೀವು ಲೇಟ್ ಮಾಡಿ ಬಜ್ಜಿ ಮಾಡ್ಕೊಳ್ತೀವಿ ಅಂತಂದರೆ ಸೊ ಆಮೇಲೆ ನೀವು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮೊದಲೇ ಹಾಕಿಬಿಟ್ಟು ಕಲಸಿ ಇಟ್ಟರೆ ತುಂಬಾ ನೀರು ನೀರು ಆಗಿಬಿಡುತ್ತೆ, ಯಾಕಂದರೆ ಈರುಳ್ಳಿ ನೀರು ಬಿಡುತ್ತಲ್ವ, ಹಾಗಾಗಿ ಬೇಕಾದಾಗ ನೀವು ಹಾಕ್ಕೊಂಡು ಕಲಿಸ್ಕೋಬೋದು. ಸೊ ನನಗೆ ಇಮಿಡಿಯೇಟ್ಲಿ ಮಾಡೋದ್ರಿಂದ ನಾನು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕೆಲವೊಬ್ಬರು ಕೈಯಲ್ಲಿ ಕಲಿಸ್ಕೋತಾರೆ, ಕೆಲವೊಬ್ಬರು ಕಲಸೋ ಸ್ಪೂನ್ ಇರುತ್ತಲ್ವ, ಸೊ ಸ್ಪೂನಿಂದ ಕಲಿಸ್ಕೊಳ್ತಾರೆ. ಸೊ ನಾನಿಲ್ಲಿ ಕೈಯಿಂದ ಕಲಿಸ್ಕೊತಾ ಇದ್ದೀನಿ. ಎಲ್ಲ ಕಡೆ ನೀಟಾಗಿ ಕಲಿಸ್ಕೋಬೇಕು, ಒಳಗಡೆ ಗಂಟು ಗಂಟು ಆಗಬಾರ್ದು. ಕೆಲವೊಂದು ಕಡೆ ಹಿಟ್ಟು ಚೆನ್ನಾಗಿ ಕಲ್ತಿರುತ್ತೆ, ಕೆಲವೊಂದು ಕಡೆ ಕಲಿಯೋದೇ ಇಲ್ಲ. ನಾವು ಬಜ್ಜಿ ಹಾಕಿದಾಗ ಆ ಹಿಟ್ಟು ಅಷ್ಟೇ ಇರುತ್ತೆ. ಹಾಗಾಗಿ ಕೈಯಿಂದ ಕಲಿಸ್ಕೊಂಡೆ ನಿಮ್ಗೆ ಗೊತ್ತಾಗುತ್ತೆ ಯಾಕಡೆ ಹಿಟ್ಟು ಚೆನ್ನಾಗಿ ಕಲ್ತಿದೆ ಮತ್ತು ಯಾವ ಕಡೆ ಹಿಟ್ಟು ಚೆನ್ನಾಗಿ ಕಲ್ತಿಲ್ಲ ಅನ್ನೋದು ಗೊತ್ತಾಗುತ್ತೆ. ಬಟ್ ಈ ಹಿಟ್ಟು ಕಲಸುವಾಗ ಸ್ವಲ್ಪ ನೀವು ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ. ಈರುಳ್ಳಿ ಬಜ್ಜಿ ಮಾಡೋರಾದರೆ ಗಟ್ಟಿಯಾಗಿರಬೇಕು ಹಿಟ್ಟು. ಇನ್ನು ಮೆಣಸಿನ್ಕಾಯಿ ಹಾಕಿ ಬಜ್ಜಿ ಮಾಡ್ತಾರಲ್ವ, ಆ ಬಜ್ಜಿ ಮಾಡಬೇಕಾದ್ರೆ ಸ್ವಲ್ಪ ಹಿಟ್ಟು ಅಳಸಾಗಿ ಮಾಡ್ಕೊಳ್ಬೇಕು. ಇನ್ನು ಫೈನಲಿ ಹಿಟ್ಟಂತೂ ಕಲಸಿ ಇಟ್ಟಿದ್ದೀನಿ. ಇನ್ನು ಜಾಸ್ತಿ ನೆನೆಯೋದಕ್ಕೆ ಬಿಡೋದಿಲ್ಲ, ಇಲ್ಲದೆ ಹೋದರೆ ತುಂಬ ನೀರು ನೀರಾಗ್ಬಿಡುತ್ತೆ, ಬಜ್ಜಿ ಹಾಕೋದಕ್ಕೆ ತುಂಬ ಕಷ್ಟ ಆಗಿಬಿಡುತ್ತೆ.
ಸೊ ನಾನಿಲ್ಲಿ ಲೈಟಾಗಿ ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ ಸೋಡಾ. ಸೊ ಎಷ್ಟು ಸಾಕು. ಸೊ ಇದು ನೀಟಾಗಿ ಮತ್ತೆ ಕಲಿಸ್ಕೊಂಬಿಡ್ಬೇಕು. ಸೊ ಚೆನ್ನಾಗಿ ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ಇನ್ನೂ ಜಾಸ್ತಿ ಸೋಡಾ ಹಾಕಿದ್ವಿ ಅಂದರೆ ಚೆನ್ನಾಗಿ ತಿನ್ನೋರು, ಅಂದರೆ ಇಷ್ಟಪಟ್ಟು ಯಾರು ಬಜ್ಜಿ ಜಾಸ್ತಿ ತಿಂತಾ ಇರ್ತಾರೋ ಸೊ ಅವರಿಗೆ ಸೋಡಾ ಜಾಸ್ತಿ ಹಾಕಿಬಿಟ್ರೆ ಜಲ್ದಿ ಹೊಟ್ಟೆ ತುಂಬಿಡುತ್ತೆ. ಅವರು ಮತ್ತೆ ತಿನ್ನಬೇಕು ಅಂತಂದ್ರೂ ಕೂಡ ಅದು ಇಷ್ಟ ಇರುತ್ತೆ, ಬಟ್ ತಿನ್ನೋಕ್ಕಾಗಲ್ಲ. ಸೊ ಆ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸೋಡಾನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟ್ ತಿನ್ನೋರು ಈ ಥರ ಸೋಡಾ ಮಿಕ್ಸ್ ಮಾಡಿ ಮಾಡಿದ್ರೆ 2 ಪ್ಲೇಟ್ ತಿನ್ಬೋದು. ಬಟ್ ಕೆಲವೊಬ್ರಿಗೆ ಬಜ್ಜಿ ಅಂದರೆ ತುಂಬ ಇಷ್ಟ ಆಗುತ್ತಲ್ವ, ಸೊ ಅಂಥವರು ಸೋಡಾ ಜಾಸ್ತಿ ಹಾಕಿಬಿಟ್ಟು ಈಗ ಹೋಟೆಲ್ದಲ್ಲೆಲ್ಲ ಕೊಡ್ತಾರೆ, ಜಾಸ್ತಿ ಸೋಡಾ ಹಾಕಿರ್ತಾರೆ. ಹಾಗಾಗಿ ನಮಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದು 2-3 ತಿನ್ನೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ, because soda ಜಾಸ್ತಿ ಆ್ಯಡ್ ಮಾಡಿರೋದ್ರಿಂದ. ಸೊ ಮನೆಯಲ್ಲಿ ಮಾಡ್ಕೊಳ್ಳೋರು ಸೋಡಾ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಸೊ ಈಗ ಕಂಪ್ಲೀಟಾಗಿ ನೆಂದಿದೆ. ಸೊ ಇನ್ನು ಮಾಡಬೇಕಷ್ಟೆ. ಇನ್ನು ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಕೂಡ ಇಡ್ತಾಯಿದ್ದೀನಿ.
ಇನ್ನು ಬಜ್ಜಿ ಹಿಟ್ಟು ಕಲಸಿ ಇಡೋದು ಮಾತ್ರವಲ್ಲ, ಅದನ್ನು ಚೆನ್ನಾಗಿ ನಾವು ಬೇಯಿಸಬೇಕು. ಯಾವ ರೀತಿ ಬೇಯಿಸೋದು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನೀವು ಸ್ಟೋವನ್ನು ಹಚ್ಕೊಳ್ಳಿ. ಅದಾದಮೇಲೆ ಒಂದು ಬಾಯ್ಲನ್ನು ಇಡಿ. ಆ ಬಾಯ್ಲ್ ಒಳಗಡೆ ಕಂಪ್ಲೀಟಾಗಿ ಎಣ್ಣೆ ಜಾಸ್ತಿ ಹಾಕಿರಬೇಕು. ಕೆಲವೊಬ್ಬರು ಕಡಿಮೆನೇ ಹಾಕಿರ್ತೀರ ಎಣ್ಣೆನ, ಹಾಗಾಗಿ ಚೆನ್ನಾಗಿ ಬೇಯೋದಿಲ್ಲ, ನಮಗೆ ಅದರದ್ದು ಟೇಸ್ಟ್ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಎಣ್ಣೆ ಸ್ವಲ್ಪ ಒಂದು 2-3 ಲೋಟದಷ್ಟಾದರೂ ಎಣ್ಣೆ ಇರಲೇಬೇಕು.
ಬಜ್ಜಿ ಹಾಕಿದ್ಮೇಲೆ ಬಜ್ಜಿ ಕಂಪ್ಲೀಟ್ ಆಗಿ ಒಳಗಡೆ ನೆಂದಿರಬೇಕು. ಸೊ ಈ ಥರ ಬಜ್ಜಿ ಹಾಕಬೇಕು. ಅದು ಚೆನ್ನಾಗಿ ಕುದ್ಮೇಲೆ ಕಂಪ್ಲೀಟ್ ಆದಮೇಲೆ ಮೇಲ್ಗಡೆ ಬರುತ್ತೆ. ಸೊ ಆವಾಗ ನಾವು ಬೇಕಾದರೆ ಮೇಲೆ ಕೆಳಗೆ ಮಾಡಿಕೊಂಡು ಚೆನ್ನಾಗಿ ತಿರುಗಿಸಿ ಬಜ್ಜಿನ ಹೊರಗಡೆ ತೆಗಿಬೋದು. ಸೊ ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಬಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ದೊಡ್ಡ ದೊಡ್ಡದು ದಪ್ಪ ದಪ್ಪ ಆಗಿ ಈ ಥರ ಕೂಡ ಮಾಡ್ಕೋಬೋದು. ಸೊ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇಷ್ಟಪಡ್ತಾರಲ್ವ ಆ ರೀತಿ ಮಾಡ್ಕೊಳ್ಳಿ. ಸೊ ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕದೇ ಇಷ್ಟಪಡ್ತಾರೆ, ಹಾಗಾಗಿ ಅದೇ ರೀತಿ ಮಾಡಿ ಕೊಡ್ತಾಯಿದ್ದೀನಿ. ಬಟ್ ಬಜ್ಜಿ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಈ ಎಣ್ಣೆದು ಬಾಯ್ಲ್ ಇರುತ್ತಲ್ವ, ಕೈಯಿಂದ ಎಲ್ಲ ಮುಟ್ಟಕ್ಕೆ ಹೋಗಬೇಡಿ. ಅದಕ್ಕೆ ಅಂತೇಳಿ ಹೀಟ್ ಗ್ಲೌಸ್ ಕೂಡ ಬರುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ. ಸೊ ನನಗೆ ರೂಢಿ ಇರೋದ್ರಿಂದ ನಾನು ಅದನ್ನೇನು ಬಳಸ್ತಾ ಇಲ್ಲ, ಕೈಲೇ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಕರಿಯುವಾಗ ಲೈಟ್ ಹೋಗಿಬಿಡ್ತು. Because ಮಧ್ಯಾಹ್ನ ಸ್ವಲ್ಪ ವರ್ಕ್ ಮಾಡಿದ್ರಲ್ವ ಮಷಿನ್ದು, ಪರ್ಸಿ ಎಲ್ಲ ಕಟ್ ಮಾಡಿ, ಹಾಗಾಗಿ ಡೈರೆಕ್ಟಾಗಿ ನಮ್ಮದು ಸೊ ಮಧ್ಯಾಹ್ನ ಕೆಲಸ ಮಾಡಿದ್ರಲ್ವ, ಡೈರೆಕ್ಟಾಗಿ ಇನ್ವರ್ಟ್ರಿಗೆ ಕನೆಕ್ಷನ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಅದು ಮಧ್ಯಾಹ್ನ ಟಪ್ ಅಂತೇಳಿ ಸೌಂಡ್ ಬಂದು ಖರಾಬ್ ಆಗಿಬಿಟ್ಟಿದೆ. ಹಾಗಾಗಿ ಲೈಟ್ ಹೋದ್ಮೇಲೆ ಲೈಟ್ ಆಫ್ ಆಗಿಬಿಡುತ್ತೆ. ಇನ್ವರ್ಟ್ರಿಗೆ ಜಾಸ್ತಿ ವೋಲ್ಟೇಜ್ ನಡೆಯಲ್ಲ ಅಲ್ವಾ, ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾವು ಬರೋಷ್ಟೊತ್ತಿಗೆ ಸ್ವಿಚ್ ಬಿಟ್ಟಿದ್ರು, ಹಾಗಾಗಿ ಸ್ವಲ್ಪ ಖರಾಬ್ ಆಗಿಬಿಟ್ಟಿದೆ. ಲೈಟ್ ಹೋಯ್ತಲ್ವ, ಹಾಗಾಗಿ ಕ್ಯಾಂಡಲ್ ಹಚ್ಕೊಂಡು ಅಡುಗೆ ಮಾಡ್ತಾಯಿದ್ನಿ. ಇದು ಕೂಡ ಒಂಥರ ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಬೆಳಕು. ಹಾಗಾಗಿ ಲೈಟ್ ಕ್ಯಾಂಡಲ್ ಡಿನ್ನರ್ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಹಚ್ಚಿಬಿಟ್ಟು ಅಡುಗೆನ ಮಾಡ್ತಾಯಿದ್ದೀನಿ. ಸೊ ಈ ಕೆಲಸದವರೇ ಇಷ್ಟೇ, ನಾವೇನಾದರೂ ಬರದೇ ಹೋದರೆ ಏನಾದರೂ ಒಂದು ಮಾಡಿ ನಮಗೆ ಕೆಲಸಕ್ಕೆ ಹಚ್ಚಿಬಿಡ್ತಾರೆ. ಅದಕ್ಕೆ ಯಾವಾಗಲೂ ಮನೆ ಕೆಲಸ ಮಾಡೋಷ್ಟೊತ್ತಿಗೆ ನಾವು ಅವ್ರ ಜೊತೆಯೇ ಇರಬೇಕು. ಸೊ ಒಂದು ಮಾಡಂದರೆ ಎರಡು ಮಾಡಿ ಹೋಗ್ಬಿಡ್ತಾರೆ. ತಿರ್ಗಾ ನಮಗೆ ಎಕ್ಸ್ಟ್ರಾ ಕೆಲಸ ಕೂಡ ಈಗ ಮಾಡಿಸ್ಬೇಕಲ್ವ, ನೋಡಿ ಎಷ್ಟು ಕೆಲಸ ಆಗಿಬಿಡುತ್ತೆ. ಇನ್ನು ವೈರ್ ಕಲೆಕ್ಷನ್ ಹಾಕೋದಕ್ಕೆ ಬರ್ತಾರಲ್ವ, ಅವ್ರಿಗೆ ಹೇಳಬೇಕು, ಅದನ್ನು ಕೂಡ ಸ್ವಲ್ಪ ಮಾಡಿಸ್ಕೊಡಿ ಅಂಥೇಳಿ. ಇನ್ನು ಪ್ರತಿ ಸರ್ತಿ ಲೈಟ್ ಹೋಯಿತು ಅಂದರೆ ಮಾಡಿಸೋ ತನಕ ಇದೇ ಪರಿಸ್ಥಿತಿ ನಮ್ಮದು. ಇನ್ನು ಅಷ್ಟೊತ್ತಿಗೆ ಲೈಟ್ ಕೂಡ ಬಂದುಬಿಡ್ತು. ಕತ್ಲಲ್ಲಿ ಅಡುಗೆ ಮಾಡಬೇಕಲ್ಪ ಅಂತ ಅನಿಸ್ತಾ ಇತ್ತು. ಸೊ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಆಗಿತ್ತಲ್ವ. ಸೊ ಲಾಸ್ಟಿಗೆ ಫೈನಲ್ ಆಗಿ ಬಜ್ಜಿ ಈ ಥರ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಇತ್ತು, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ತುಂಬ ಕ್ರಿಸ್ಪಿ ಆಗಿದೆ, ಹಾಗೆ ಸಾಫ್ಟ್ ಕೂಡ ಇದೆ.
ನಾನೊಂದು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಷ್ಟೊಂದು ಆಯಿಲ್ ಏನೂ ಹೀರ್ಕೊಳ್ಳೋದಿಲ್ಲ. ಮಕ್ಕಳು ಕೂಡ ತಿನ್ಬೋದು ಮತ್ತು ವೃದ್ಧರು ಕೂಡ ತಿನ್ಬೋದು. ಸೊ ಅಷ್ಟೊಂದೇನು ಜಂಕ್ ಫುಡ್ ಅಂತ ಏನು ಅನಿಸೋದಿಲ್ಲ. ಸೊ ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಬಜ್ಜಿ ಅಂತೂ ಕಂಪ್ಲೀಟಾಗಿ ಆಯ್ತಲ್ವ. ಇನ್ನು ನಾನು ಕೂಡ ಊಟ ಮುಗಿಸ್ಕೊಂಡು ಎಲ್ರಿಗೂ ಊಟ ಕೊಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ. ಸೊ ನನ್ನ ಊಟ ಆದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಫೈನಲಿ ಊಟ ಅಂತೂ ಮುಗೀತು. ಊಟ ಆದಮೇಲೆ ಸ್ವಲ್ಪ ಹೊರಗಡೆ ವಾಕಿಗೆ ಬಂದಿದ್ದೀನಿ. ವಾಕ್ ಮಾಡಿ ಹೋದ್ರಾಯಿತು ಅಂಥೇಳಿ. ಸೊ ನಾನು ಬರೋಷ್ಟೊತ್ತಿಗೆ ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. 11:30 ಆಗಿತ್ತು. ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಒಂದು 2-3 ಸರಿನಾದರೂ ನಾವು ವಾಕ್ ಮಾಡಿದ್ರೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ತುಂಬ ಚಳಿ ಇತ್ತು. ಮನೆ ಹತ್ರನೇ ಹೊಳೆ ಇರೋದ್ರಿಂದ ಚಳಿ ಅನ್ನೋದು ಸಿಕ್ಕಾಪಟ್ಟೆ ಬರುತ್ತೆ. ಅದರಲ್ಲೂ ನಮ್ಮ ಮನೆ ಔಟ್ಸೈಡ್ ಇದೆ ಅಲ್ವಾ, ಹಾಗಾಗಿ ವ್ಯಾನು, ಬಸ್ಸು, ಗಾಡಿ ಬರ್ತಾನೆ ಇರುತ್ತೆ. ಅಷ್ಟೊಂದೇನು ನಮ್ಗೆ ಭಯ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ನಾನು ಹೊರಗಡೆ ಬಂದು ವಾಕ್ ಮಾಡ್ತಾಯಿದ್ದೀನಿ. ಇನ್ನು ಊಟ ಆದ ತಕ್ಷಣ ಹಾಗೆ ಮಲ್ಕೋಬಾರ್ದು, ಅದರಿಂದ ಹೊಟ್ಟೆ ಬೊಜ್ಜು ಬರುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ. ಮೈಂಡ್ ಆಗಿರ್ಬೋದು, ಮನಸ್ಸಾಗಿರ್ಬೋದು ತುಂಬ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ನಾವು ಒಂದು 2 ಸಾರಿನಾದರೂ ವಾಕ್ ಮಾಡಿದ್ರೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಜಾಸ್ತಿ ಆಗುತ್ತೆ, ಚೆನ್ನಾಗಾಗುತ್ತೆ. ಒಟ್ಟಿನಲ್ಲಿ ಏನೇ ನೆಗೆಟಿವ್ ಥಿಂಕ್ ಇದ್ರೂ ಔಟ್ಸೈಡ್ ಹೋಗಿಬಿಟ್ಟು ಪಾಸಿಟಿವ್ ಥಿಂಕ್ಸ್ ಮಾತ್ರ ಮೈಂಡಲ್ಲಿರುತ್ತೆ. ಸೊ ಹಾಗಾಗಿ ಏನಾದರೂ ವಾಕ್ ಮಾಡುವಾಗ ಒಂದು ಒಳ್ಳೆ ಥಿಂಕನ್ನು ಇಟ್ಕೊಂಡು ವಾಕ್ ಮಾಡಬೇಕು. ಇಲ್ಲದೆ ಹೋದರೆ ನಾಳೆ ಬಗ್ಗೆ ವಿಚಾರ ಮಾಡಿಕೊಂಡು ವಾಕ್ ಮಾಡಬೇಕು. ಇದರಿಂದ ನಮಗೆ ನೆಕ್ಸ್ಟ್ ಪ್ರೊಸೆಸರ್ ಕೂಡ ಗೊತ್ತಾಗುತ್ತೆ. ನಾನಂತೂ ಅದೇ ರೀತಿ ಮಾಡ್ತೀನಿ, ಬಟ್ ನೀವು ಹೇಗೆ ಮಾಡ್ತೀರಾ ಅಂತ ನನಗೂ ಗೊತ್ತಿಲ್ಲ. ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂತಹ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.